ಅರೆ ಅರೆ ತಮ್ಮ, ಓಂ ಶಾಂತಿ. ಸಂಗಮಯುಗದ ಪ್ರಾಪ್ತಿಗಳ ಪ್ರಾರಬ್ಧ ಅನುಭವ ಮಾಡಿ ಮಾಸ್ಟರ್ ದಾತ ಮಹಾ ಸಹಯೋಗಿ ಆಗಬೇಕು ಅಂತ ಹೇಳ್ತಿದ್ದಾರೆ. ಭಾಗ್ಯವಿಧಾತ ತಂದೆ ತನ್ನ ಶ್ರೇಷ್ಠ ಭಾಗ್ಯವಂತ ಮಕ್ಕಳನ್ನ ನೋಡಿದ್ರು. ಪ್ರತಿಯೊಂದು ಮಗುವಿನ ಭಾಗ್ಯದ ರೇಖೆಗಳನ್ನು ನೋಡಿ ಭಾಗ್ಯವಿಧಾತ ತಂದೆಯು ಹರ್ಷಿತರಾಗ್ತಾರೆ. ಏಕೆಂದರೆ ಇಡೀ ಕಲ್ಪದಲ್ಲಿ ಚಕ್ರವನ್ನು ಹಾಕಿದ್ರೆ ನಮ್ಮಂಥ ಶ್ರೇಷ್ಠ ಭಾಗ್ಯ ಬೇರೆ ಯಾವುದೇ ಧರ್ಮಾತ್ಮ, ಮಹಾನಾತ್ಮ, ರಾಜ್ಯ ಅಧಿಕಾರಿ ಆತ್ಮ ಯಾರನ್ನೂ ಸಹ ಇಷ್ಟು ದೊಡ್ಡ ಭಾಗ್ಯ ಇಲ್ವಂತೆ ತಮ್ಮ. ಸರಿ, ಎಂದಿನಂತೆ ನೀನೇ Murali ಶುರು ಮಾಡು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಬಾಪ್ ದಾದಾರವರು ಪ್ರತಿಯೊಂದು ಮಗುವಿನ ಮಸ್ತಕದಲ್ಲಿ ಹೊಳೆಯುತ್ತಿರುವ ಜ್ಯೋತಿಷಿಯ ಶ್ರೇಷ್ಠ ರೇಖೆಗಳನ್ನು ನೋಡ್ತಾ ಇದ್ದಾರೆ. ನೀವು ಸಹ ತಮ್ಮ ರೇಖೆಗಳನ್ನು ನೋಡಿಕೊಳ್ತೀರಾ? ನಯನಗಳಲ್ಲಿ ನೋಡಿದರೆ ಸ್ನೇಹ ಹಾಗೂ ಶಕ್ತಿಯ ರೇಖೆಗಳು ಸ್ಪಷ್ಟವಾಗಿವೆ. ಮುಖವನ್ನು ನೋಡಿದರೆ ಮಧುರ ಶ್ರೇಷ್ಠ ವಾಣಿಯ ರೇಖೆಗಳು ಹೊಳೆಯುತ್ತಿದೆ. ತುಟಿಯಲ್ಲಿ ನೋಡಿದ್ರೆ ಆತ್ಮಿಕ ಮುಗುಳ್ನಗೆ, ಆತ್ಮಿಕ ಖುಷಿಯ ಹೊಳಪಿನ ರೇಖೆಗಳು ಕಾಣಿಸುತ್ತಿವೆ. ಹೃದಯದಲ್ಲಿ ನೋಡಿದ್ರೆ ಹೃದಯ ರಾಮನ ಪ್ರೀತಿಯ ಲವಲೀನರಾಗಿರುವ ರೇಖೆಗಳು ಸ್ಪಷ್ಟವಾಗಿದೆ. ಕೈಯಲ್ಲಿ ನೋಡಿದರೆ ಎರಡು ಕೈಗಳಲ್ಲಿ ಸರ್ವ ಖಜಾನೆಗಳು ಸಂಪನ್ನವಾಗಿವೆ, ರೇಖೆಗಳು ಕಾಣಿಸುತ್ತಿವೆಯೇ? ಕಾಲುಗಳಲ್ಲಿ ನೋಡಿದರೆ ಪ್ರತಿ ಹೆಜ್ಜೆಯಲ್ಲಿ ಪದಮದ ಪ್ರಾಪ್ತಿಯ ರೇಖೆಗಳು ಸ್ಪಷ್ಟವಾಗಿದೆ. ಎಷ್ಟು ದೊಡ್ಡ ಭಾಗ್ಯವಾಗಿದೆ. ಭಾಗ್ಯವಿಧಾತ ತಂದೆ ಪ್ರತಿ ಮಗುವಿಗೂ ಪುರುಷಾರ್ಥದಿಂದ ಶ್ರೇಷ್ಠ ಕರ್ಮಗಳ ಲೇಖನಿಯಿಂದ ಈ ಎಲ್ಲ ರೇಖೆಗಳನ್ನು ಬೆರೆಯುವ ಅನುಮತಿ ನೀಡಿದ್ದಾರೆ. ಸಂಪೂರ್ಣ ಅನುಮತಿಯನ್ನು ಕೊಟ್ಟಿದ್ದಾರೆ. ಎಷ್ಟು ಉದ್ದ ಭಾಗ್ಯದ ರೇಖೆಯನ್ನ ಎಳೆಯಲು ಬಯಸುತ್ತೀರೋ ಅಷ್ಟು ಎಳೆಯಬಹುದು. ಆದರೆ ಸಮಯದ ಒಳಗೆ ಯಾರಿಗೆ ಎಷ್ಟು ಶ್ರೇಷ್ಠ ಗೆರೆಯನ್ನ ಎಳೆಯಬೇಕೋ ಅವರು ಸ್ವಯಂ ಎಳೆದುಕೊಳ್ಳಬಹುದು. ತಂದೆಯಂತೂ ಲೇಖನಿಯನ್ನ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ ಅಂದ ಮೇಲೆ ಇಂತಹ ಗೆರೆಯನ್ನು ಎಳೆಯಲು ಬರುತ್ತದೆಯೇ? ಎಳೆದಿದ್ದೀರಾ ಅಥವಾ ಎಳೆಯಲು ಬರುವುದಿಲ್ಲವೇ? ಎಲ್ಲರಿಗೂ ಬರುತ್ತದೆ ಅಲ್ಲವೇ? ಬಹಳ ಒಳ್ಳೆಯದು. ನೋಡಿ, ಈಗಿನ ಭಾಗ್ಯದ ಗೆರೆ ನಿಮ್ಮನ್ನು ಇಡೀ ಕಲ್ಪದಲ್ಲಿ ಶ್ರೇಷ್ಠರನ್ನಾಗಿ ಮಾಡುತ್ತೆ. ಇಪ್ಪತ್ತೊಂದು ಜನ್ಮವಂತೂ ಸದಾ ಸಂಪನ್ನ ಹಾಗೂ ಸುಖಿಯಾಗಿರುವ ರೇಖೆಯಂತೂ ನಡೆಯುತ್ತಲೇ ಇರುತ್ತೆ. ಹಾಗೂ ದ್ವಾಪರ ಕಲಿಯುಗದಲ್ಲಿ ಸಹ ನೀವು ಪೂಜ್ಯರಾಗುವ ರೇಖೆ ಶ್ರೇಷ್ಠವಾಗಿರುತ್ತೆ.
ಬಾಪ್ದಾದ ವರ್ತಮಾನ ಸಮಯ ಎಲ್ಲ ಮಕ್ಕಳನ್ನು ವರ್ತಮಾನ ಸಂಗಮಯುಗದ ಪ್ರಾಪ್ತಿಗಳ ಪ್ರಾರಬ್ಧಗಳ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಬಹಳ ಸಮಯ ಪುರುಷಾರ್ಥ ಮಾಡಿದ್ದೀರಿ, ಈಗ ಸ್ವತಃವಾಗಿ ಪುರುಷಾರ್ಥ ನಡೆಯಲಿ. ಪರಿಶ್ರಮದ ಪುರುಷಾರ್ಥವಲ್ಲ, ಅಂತ್ಯದವರೆಗೂ ಪುರುಷಾರ್ಥದ ಪರಿಶ್ರಮ ಮಾಡುತ್ತಲೇ ಇರುತ್ತೀರಿ. ಸಂಗಮಯುಗಿ ಪ್ರಾಪ್ತಿಗಳ ಪ್ರಾರಬ್ಧಗಳ ಅನುಭವ ಈಗ ಮಾಡುವುದಿಲ್ಲ ಎಂದರೆ ಇನ್ನೆಂದು ಮಾಡುವಿರಿ? ಭವಿಷ್ಯದ ಪ್ರಾರಬ್ಧ ಬೇರೆಯ ವಸ್ತುವಾಗಿದೆ. ಅದಂತೂ ನಿಮ್ಮ ಈಗಿನ ಪುರುಷಾರ್ಥದ ಪ್ರಾರಬ್ಧದ ನೆರಳಾಗಿದೆ. ಅದಂತೂ ನಿಮ್ಮ ಹಿಂದೆ ಹಿಂದೆ ಸ್ವತಃವಾಗಿಯೇ ಬರುತ್ತದೆ. ಆದರೆ ಈ ಸಮಯದ ಪ್ರಾರಬ್ಧ ಪ್ರಾಪ್ತಿ ಮಾಡಿಕೊಳ್ಳುವುದು ವಿಶೇಷ ಮಾತಾಗಿದೆ. ಈಗಲ್ಲ, ಹೇಗಿದ್ದೀರಿ, ಹೇಗೆ ನಡೆಯುತ್ತಿರುವಿರಿ ಎಂದು ಯಾರಾದರೂ ಕೇಳಿದರೆ ಇನ್ನೂವರೆಗೂ ಪುರುಷಾರ್ಥವೇ ನಡೆಯುತ್ತಿದೆ ಎಂದು ಹೇಳುತ್ತಿರಬೇಡಿರಿ. ಪುರುಷಾರ್ಥವಂತೂ ಇದೆ, ಆದರೆ ಪುರುಷಾರ್ಥದ ಪ್ರಾರಬ್ಧ ಈಗ ಅನುಭವ ಮಾಡಿ. ಆ ಪ್ರಾರಬ್ಧವಾಗಿದೆ ಸರ್ವಶಕ್ತಿ ಸಂಪನ್ನ, ಸರ್ವಜ್ಞಾನ ಸಂಪನ್ನ, ವಿಘ್ನ ವಿನಾಶಕ ಮೂರ್ತಿ. ಈಗಿನ ಈ ಪ್ರಾರಬ್ಧ ಭವಿಷ್ಯದಲ್ಲಿ ಸ್ವತಃವಾಗಿಯೇ ಪ್ರಾಪ್ತಿಯಾಗುತ್ತದೆ. ಹೇಗೆ ಭವಿಷ್ಯದಲ್ಲಿ ಕೇವಲ ಪ್ರಾರಬ್ಧ ವಿನಾಶಕ ಮೂರ್ತಿ ರೂಪದಲ್ಲಿ ಪುರುಷಾರ್ಥ ಸಮಾಪ್ತಿಯಾಗಿದೆ. ಈ ರೀತಿ ಈಗ ಉಳಿದಿರುವ ಸಮಯದಲ್ಲಿ ಪ್ರಾರಬ್ಧ ಸ್ವರೂಪದ ವಿಶೇಷ ಅನುಭವ ಮಾಡಬೇಕು. ಮಾಡಿ ಯಾವಾಗ ಪ್ರಾರಬ್ಧ ಎಂದು ಹೇಳುತ್ತೀರಿ ಎಂದರೆ ಪುರುಷಾರ್ಥದ ಪ್ರಾರಬ್ಧವಾಗಿರುತ್ತದೆ. ಪುರುಷಾರ್ಥ ಮಾಡಿದ್ದೀರಿ, ಆ ಪುರುಷಾರ್ಥದ ಅನುಸಾರವೇ ಪ್ರಾರಬ್ಧದ ಅನುಭವ ಮಾಡುವಿರಿ. ಆದರೆ ಬಾಪ್ದಾದಾರವರು ಮಕ್ಕಳಿಂದ ಏನನ್ನು ಬಯಸುತ್ತಾರೆ ಕೇಳುತ್ತೀರಲ್ಲವೇ? ಬಾಪ್ದಾದಾರವರು ನಮ್ಮಿಂದ ನಮ್ಮಿಂದ ಏನು ಬಯಸುತ್ತಾರೆ ಅಂದ ಮೇಲೆ ಬಾಪ್ದಾದಾರವರು ಇದನ್ನೇ ಬಯಸುತ್ತಾರೆ. ಈಗ ಸ್ವಲ್ಪ ಸಮಯಕ್ಕಾಗಿ ಪುರುಷಾರ್ಥದ ಪ್ರಾರಬ್ಧ ಸ್ವರೂಪರಾಗಬೇಕಂತೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಹೀಗೆ ಆಗಬೇಕಿತ್ತು ಅಲ್ಲ, ಆದರೆ ಹೀಗೆ ಮಾಡಿ ತೋರಿಸಬೇಕು. ಹೀಗಾಗಿ ಬಿಟ್ಟರೆ ಅಲ್ಲ, ಆದರೆ ಆಗಲೇಬೇಕು ಮತ್ತು ನಾನು ಮಾಡಲೇಬೇಕು. ನಾನು ಪ್ರಕಂಪನಗಳನ್ನು ಕೊಡಬೇಕು, ನಾನು ದಯಾ ಹೃದಯಿ ಆಗಬೇಕು, ನಾನು ಗುಣಗಳ ಸಹಯೋಗವನ್ನು ಕೊಡಬೇಕು, ನಾನು ಶಕ್ತಿಗಳ ಸಹಯೋಗವನ್ನು ಕೊಡಬೇಕು. ಮಾಸ್ಟರ್ ದಾತ ಆಗಿ ತೆಗೆದುಕೊಳ್ಬೇಕು ಎಂದರೆ ಕೇವಲ ಒಬ್ಬ ತಂದೆಯಿಂದ ತೆಗೆದುಕೊಳ್ಳಿ. ಒಂದು ವೇಳೆ ಅನ್ಯ ಆತ್ಮಗಳಿಂದ ಸಹ ಸಿಗುತ್ತದೆ ಎಂದರೆ ತಂದೆಯಿಂದ ಏನನ್ನು ಪಡೆದುಕೊಂಡಿದ್ದಾರೆ ಅದನ್ನೇ ಕೊಡುತ್ತಿದ್ದಾರೆ. ದಾತ ಆಗಿ ವಿಶಾಲ ಹೃದಯಿಯಾಗಿ ಕೊಡುತ್ತೀರಿ. ಕೊಡುವುದು ಬರುತ್ತದೆಯೇ ಅಥವಾ ಕೇವಲ ತೆಗೆದುಕೊಳ್ಳೋದು ಬರುತ್ತದೆಯೇ? ಈಗ ಈಗ ಏನು ಜಮಾ ಮಾಡಿದ್ದೀರಿ ಅದನ್ನು ಕೊಡಿ. ಪರಸ್ಪರದಲ್ಲಿ ಬ್ರಾಹ್ಮಣ ಆತ್ಮರು ಸಹ ಮಾಸ್ಟರ್ ದಾತ ಆಗಿರಿ. ಅನ್ಯರು ಕೊಟ್ಟರೆ ನಾನು ಕೊಡುತ್ತೇನೆ, ಹೀಗಲ್ಲ, ನಾನು ಕೊಡಬೇಕು. ನಿಮ್ಮ ಬಳಿ ಖಜಾನೆ ಇದೆಯೇ? ಸಂಪನ್ನವಾಗಿದೆಯೇ? ಗುಣಗಳಿಂದ ಸಂಪನ್ನವಾಗಿದೆಯೇ? ಶಕ್ತಿಗಳಿಂದ ಸಂಪನ್ನವಾಗಿದೆಯೇ? ಇವರು ಏಕೆ ಮಾಡುವುದಿಲ್ಲ? ತಮಗಾಗಿ ಮುಚ್ಚಿಟ್ಟುಕೊಂಡಿದ್ದೀರೇನು? ಯಾವಾಗ ಖಜಾನೆಗಳಿಂದ ಸಂಪನ್ನರಾಗಿದ್ದೀರಿ ಅಂದ ಮೇಲೆ ಕೊಡುತ್ತಾ ಹೋಗಿ. ಇವರು ಏಕೆ ಮಾಡುತ್ತಾರೆ, ಇವರು ಏಕೆ ಹೇಳುತ್ತಾರೆ, ಇಂತಹ ಯೋಚನೆ ಮಾಡಬೇಡಿ. ದಯಾ ಹೃದಯಿಯಾಗಿ ತಮ್ಮ ಗುಣಗಳ, ತಮ್ಮ ಶಕ್ತಿಗಳ ಸಹಯೋಗ ಕೊಡಿ. ಇದಕ್ಕೆ ಹೇಳಲಾಗತ್ತೆ ಮಾಸ್ಟರ್ ದಾತ.
ಮಹಾ ಸಹಯೋಗಿ, ಸಹಯೋಗಿಯೂ ಅಲ್ಲ, ಮಹಾ ಸಹಯೋಗಿಯಾಗಿದ್ದೀರಿ, ಮಹಾದಾತ ಆಗಿದ್ದೀರಿ ಅಂದ ಮೇಲೆ ತಿಳಿಯುತ್ತೆ ಬಾಬ್ದಾದಾರವರು ಏನನ್ನು ಬಯಸ್ತಾರೆ ಅಂತ. ಬಾಬ್ದಾದಾರವರಿಗೆ ಇನ್ನೂ ಮಕ್ಕಳು ಪುರುಷಾರ್ಥದಲ್ಲಿ ಪರಿಶ್ರಮ ಮಾಡುವುದು ನೋಡಲು ಆಗುತ್ತಿಲ್ಲ. ಡೈಮಂಡ್ ಜುಬ್ಲಿ ಸಮಾಪ್ತಿಯಾಯಿತು ಹಾಗೂ ಡೈಮಂಡ್ ಇನ್ನುವರೆಗೂ ಕಲೆರಹಿತವಾಗುವ ಪುರುಷಾರ್ಥದಲ್ಲಿಯೇ ತೊಡಗಿದ್ದ.
ಅಂದ ಮೇಲೆ ಬ್ರಹ್ಮ ಕುಮಾರ ಕುಮಾರಿ ಎಲ್ಲರೂ ಆಗಿದ್ದೀರಲ್ಲವೇ ಅಥವಾ ಪುರುಷಾರ್ಥ ಕುಮಾರ ಕುಮಾರಿ ಆಗಿದ್ದೀರಾ? ಏನಾಗಿದ್ದೀರಿ? ಬ್ರಹ್ಮ ಕುಮಾರ ಕುಮಾರಿಯರು ಅರ್ಥಾತ್ ಜನ್ಮವನ್ನು ಪಡೆದುಕೊಂಡಿರಿ ಹಾಗೂ ಬ್ರಹ್ಮ ತಂದೆಯ ಜೊತೆಗಾರರು ಸ್ಥಾಪನೆಯ ನಿಮಿತ್ತ ಆತ್ಮಗಳಾದಿರಿ ಎಂದ ಮೇಲೆ ಹೀಗೆ ತಿಳಿಯಬೇಡಿ, ನಾವಂತೂ ಇನ್ನೂ ಹೊಸಬರು, ನಾವಂತೂ ಇನ್ನೂ ಚಿಕ್ಕವರು. ಆದರೆ ಸಮಯದ ಅನುಸಾರ ಯಾವಾಗ ಸಮಯ ಸಮಾಪ್ತಿಯ ಸಮೀಪವಿರುತ್ತದೆ ಆಗ ಚಿಕ್ಕವರಿಗೆ ಹೊಸಬರಿಗೆ ಬಹಳ ತೀವ್ರ ಪುರುಷಾರ್ಥವನ್ನು ಮಾಡಲೇಬೇಕಾಗುತ್ತದೆ. ಒಂದು ವೇಳೆ ಬ್ರಾಹ್ಮಣರಾಗಿದ್ದರೆ, ಒಂದು ವೇಳೆ ಕ್ಷತ್ರಿಯರಾಗಿದ್ದರೆ ನಿಮಗೆ ಬಿಡುಗಡೆ ಇದೆ. ಆದರೆ ಬ್ರಾಹ್ಮಣರಾಗಿದ್ದರೆ ಬ್ರಾಹ್ಮಣ್ಸೋ ದೇವತಾ ಎಂದು ಹೇಳಲಾಗುತ್ತದೆ, ಕ್ಷತ್ರಿಯಾಸೋ ದೇವತಾ ಎಂದು ಹೇಳುವುದಿಲ್ಲ. ಬ್ರಾಹ್ಮಣ ಆತ್ಮರಿಗೆ ಸ್ಥಾಪನೆಯ ನಿಮಿತ್ತರಾಗಲೇಬೇಕು, ನಿಮಿತ್ತರಾಗಿಯೇ ಇದ್ದೀರಿ. ಆದ್ದರಿಂದ ಈಗ ಮಾಸ್ಟರ್ ದಾತ ಆಗಿರಿ. ದಾನ ಮಾಡಬೇಡಿ, ಆದರೆ ಸಹಯೋಗ ಕೊಡಿ. ಬ್ರಾಹ್ಮಣ ಬ್ರಾಹ್ಮಣರಿಗೆ ದಾನವನ್ನು ಕೊಡಲು ಸಾಧ್ಯವಿಲ್ಲ, ಸಹಯೋಗ ಕೊಡಬಹುದು. ಅಂದ ಮೇಲೆ ಏನು ಹೇಳಿದ್ದೀರಿ? ಮಹಾದಾತ ಹಾಗೂ ಮಹಾ ಸಹಯೋಗಿ ಆಗಿರಿ. ಈಗ ಒಂದು ವರ್ಷದವರಾಗಿದ್ದರೂ ಸಹ ಸಮಯಾನುಸಾರ ಈಗ ಬಾಲ್ಯದ ಮಾತುಗಳನ್ನು ಸಮಾಪ್ತಿ ಮಾಡಿ. ಏಕೆಂದರೆ ನೀವೆಲ್ಲ ಮಕ್ಕಳು ವಾನಪ್ರಸ್ಥ ಅವಸ್ಥೆಯ ಸಮೀಪ ಇದ್ದೀರಿ. ಸಮಯದ ಗತಿಯ ಪ್ರಮಾಣ, ಡ್ರಾಮಾದ ನಿಯಮದ ಪ್ರಮಾಣ ಈಗ ಎಲ್ಲರೂ ವಾನಪ್ರಸ್ಥ ಅವಸ್ಥೆ ಸಮೀಪವಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ಸಹ ಎಲ್ಲ ಮಾತಿನ ದಿನಾಂಕವನ್ನ ನಿಗದಿ ಮಾಡಿದ್ದೀರಾ? ಈ ಹಾಲೆಂದು ತಯಾರಾಗುವುದು, ಕಾರ್ಯವನ್ನ ಯಾವಾಗ ಮಾಡುವುದು, ಇದರ ದಿನಾಂಕಗಳನ್ನು ನಿಗದಿ ಮಾಡುತ್ತೀರಿ ಅಲ್ಲವೇ? ಅಂದ ಮೇಲೆ ಇದರ ದಿನಾಂಕ ಎಂದು ನಿಗದಿ ಮಾಡುವಿರಿ? ಈಗ ಮಾಡಿದ್ದೀರಾ? ವಿನಾಶದ ಅಂತಿಮದಲ್ಲಿಯೇ ಅಥವಾ ಮೊದಲೇ? ಏನಾಗುವುದು? ಏನು ಯೋಚಿಸುತ್ತೀರಿ? ಯಾವ ದಿನಾಂಕವಾಗಿದೆ? ಯಾವುದಾದರೂ ದಿನಾಂಕ ಇದೆಯೇ ಅಥವಾ ಇದುವರೆಗೂ ನಿಗದಿ ಮಾಡಿಲ್ಲವೇ? ಇದು ಸಹ ತಂದೆಯೇ ಮಾಡಬೇಕೇ? ನೀವೇ ಮಾಡಬೇಕು. ಬಾಬ್ ದಾದಾರವರಂತೂ ಹೇಳುತ್ತಾರೆ, ಶುಭ ಕಾರ್ಯದಲ್ಲಿ ತಡ ಮಾಡಬೇಡಿ. ಅಂದ ಮೇಲೆ ಏನು ಮಾಡುವಿರಿ? ನಡೆಯಿರಿ. ಈ ಸೀಸನ್ನಲ್ಲಿ ಅಂತ್ಯದವರೆಗೂ ಆದರೂ ಒಳ್ಳೆಯದು. ಇಷ್ಟು ಸಾಹಸ ಇದೆಯೇ? ಕೇವಲ ದಾತ ಆಗಿ ಒಂದು ವೇಳೆ ದಾತ ಆದರೆ ದಾತಾತನದ ಭಾವನೆಯಿಂದ ನಿಮ್ಮ ರಾಯಲ್ ಫ್ಯಾಮಿಲಿ ಹಾಗೂ ಸಮೀಪದ ಪ್ರಜೆಗಳು ಬಹಳ ಬೇಗ ತಯಾರಾಗುವುದು.
ಅವರಂತೂ ಕಾಯುತ್ತಿದ್ದಾರೆ. ಕೇವಲ ಸದಾ ದಾತ ಆಗುವ ಅವಶ್ಯಕತೆ ಇದೆ, ಮಹಾನ್ ಸಹಯೋಗಿ ಆಗುವ ಅವಶ್ಯಕತೆ ಇದೆ. ಬಹಳ ಖಜಾನೆಗಳನ್ನು ಸ್ವಯಂ ಪ್ರತಿ ಹಾಗೂ ಕೇವಲ ಸ್ವಯಂನ ಸೇವೆಗಳ ಪ್ರತಿ ತೊಡಗಿಸುತ್ತಿದ್ದೀರಿ. ತಮ್ಮ ತಮ್ಮ ಸೇವೆಗಳ ಕರ್ತವ್ಯದಲ್ಲಿ ಬಹಳ ಸಮಯವನ್ನ ತೊಡಗಿಸುತ್ತಿದ್ದೀರಿ. ಮಹಾದಾತ ಆಗಿ, ಬೇಹದ್ದಿನ ದಾತ ಆಗಿ ವಿಶ್ವದ ಗ್ಲೋಬ್ನ ಮೇಲೆ ನಿಂತುಕೊಳ್ಳಿ. ಬೇಹದ್ದಿನ ಸೇವೆಯಲ್ಲಿ ಪ್ರಕಂಪನಗಳನ್ನು ಹರಡಿಸಿ ವಿಶ್ವದ ರಾಜರಾಗಬೇಕು. ಕೇವಲ ಜೋನಿನ ಅಥವಾ ತಮ್ಮ ತಮ್ಮ ಕರ್ತವ್ಯದ ಗೆರೆಯೊಳಗಿನ ರಾಜರಲ್ಲ, ವಿಶ್ವ ಕಲ್ಯಾಣಕಾರಿಯಾಗಿದ್ದೀರಿ. ಈಗ ಬೇಹದ್ದಿನಲ್ಲಿ ಹೋಗಿ.
ಇಂದಿನ ಸಮಯ ಹಾಗೂ ಸಂದರ್ಭದ ಪ್ರಮಾಣ ಅಂತಿಮ ಸೇವೆ ಮನಸ ಅಥವಾ ಮನೋಬಲದ ಸೇವೆಯಾಗಿದೆ. ಇದರ ಅಭ್ಯಾಸವನ್ನು ಈಗಿನಿಂದಲೇ ಮಾಡಿ. ವಾಣಿಯಿಂದಾಗಲಿ ಸಂಬಂಧ ಸಂಪರ್ಕದಿಂದಾಗಲಿ ಸೇವೆ ಮಾಡುತ್ತೀರಿ. ಆದರೆ ಈ ಮನಸ ಸೇವೆಯ ಅಭ್ಯಾಸವು ಅತಿ ಅವಶ್ಯಕವಾಗಿದೆ. ಜೊತೆ ಜೊತೆ ಇದರ ಅಭ್ಯಾಸವನ್ನು ಮಾಡುತ್ತಾ ನಡೆಯಿರಿ. ತಿಳಿಯಿತೇ ಏನು ಮಾಡಬೇಕು ಎಂದು? ಈ ಮನಸ ಸೇವೆಯು ಅದೇ ಅದ್ಭುತವನ್ನು ತೋರಿಸುತ್ತದೆ. ಯಾವುದನ್ನು ಸ್ಥಾಪನೆಯ ಆದಿಯ ಸಮಯದಲ್ಲಿ ತಂದೆಯು ಮನಸ ಮುಖಾಂತರ ಆತ್ಮಿಕ ಆಕರ್ಷಣೆಯಿಂದ ಮಕ್ಕಳನ್ನು ಆಕರ್ಷಿತ ಮಾಡಿದರು ಹಾಗೂ ಮನಸ ಸೇವೆಯ ಫಲಸ್ವರೂಪ ಈಗಲೂ ಸಹ ನೋಡುತ್ತಿರುವಿರಿ. ಅದೇ ಆತ್ಮಗಳು ಈಗಲೂ ಸಹ ಅಡಿಪಾಯವಾಗಿದ್ದಾರೆ. ಡ್ರಾಮಾ ಅನುಸಾರ ಇದು ತಂದೆಯ ಮನಸ ಆಕರ್ಷಣೆಯ ಸಾಕ್ಷಿಯಾಗಿದೆ. ಆ ಮಕ್ಕಳು ಎಷ್ಟೋ ಪಕ್ಕಾ ಆಗಿದ್ದಾರೆ ಎಂದ ಮೇಲೆ ಅಂತ್ಯದಲ್ಲೂ ಸಹ ಈಗ ತಂದೆಯ ಜೊತೆ ನಿಮ್ಮ ಮನಸ ಆಕರ್ಷಣೆಯು ಆತ್ಮಿಕ ಆಕರ್ಷಣೆಯಿಂದಲೂ ಸಹ ಯಾವ ಆತ್ಮಗಳು ಬರುತ್ತಾರೆ ಅವರು ಸಮಯಾನುಸಾರ ಕಡಿಮೆ ಸಮಯ, ಕಡಿಮೆ ಪರಿಶ್ರಮ ಹಾಗೂ ಬ್ರಾಹ್ಮಣ ಪರಿವಾರದಲ್ಲಿ ವೃದ್ಧಿ ಮಾಡುವುದಕ್ಕಾಗಿ ನಿಮಿತ್ತರಾಗುತ್ತಾರೆ. ಅದೇ ಮೊದಲಿನಂತಹ ಸ್ವಭಾವವನ್ನು ಅಂತ್ಯದಲ್ಲಿಯೂ ನೋಡುವಿರಿ. ಹೇಗೆ ಆದಿಯಲ್ಲಿ ಬ್ರಹ್ಮ ತಂದೆಯನ್ನು ಸಾಧಾರಣ ಎಂದುಕೊಳ್ಳದೆ ಶ್ರೀಕೃಷ್ಣನ ರೂಪದಲ್ಲಿ ಅನುಭವ ಮಾಡುತ್ತಿದ್ದರು. ಸಾಕ್ಷಾತ್ಕಾರ ಬೇರೆ ಮಾತಾಗಿದೆ, ಆದರೆ ಸಾಕ್ಷಾತ್ ಸ್ವರೂಪದಲ್ಲಿ ಶ್ರೀಕೃಷ್ಣನನ್ನೇ ನೋಡುತ್ತಿದ್ದರು. ತಿನ್ನುತ್ತಾ ಕುಡಿಯುತ್ತಾ ನಡೆದಾಡುತ್ತಾ ಈ ರೀತಿ ನೋಡಿದಿರಲ್ಲವೇ? ಸ್ಥಾಪನೆಯಲ್ಲಿ ಒಬ್ಬ ತಂದೆ ಮಾಡಿದರು, ಅಂತ್ಯದಲ್ಲಿ ನೀವು ಮಕ್ಕಳು ಸರ್ವ ಆತ್ಮಗಳ ಮುಂದೆ ಸಾಕ್ಷಾತ್ ದೇವಿ ದೇವತೆಗಳು ಕಂಡು ಬರುವಿರಿ. ಅವರು ನಿಮ್ಮನ್ನು ಸಾಧಾರಣ ಎಂದು ತಿಳಿಯುವುದೇ ಇಲ್ಲ. ಅದೇ ಪೂಜ್ಯತನದ ಪ್ರಭಾವವನ್ನು ಅನುಭವ ಮಾಡುವರು. ಆಗ ತಂದೆಯ ಸಹಿತ ಎಲ್ಲರ ಪ್ರತ್ಯಕ್ಷತೆಯ ಪರದೆ ತೆರೆಯುವುದು. ಈಗ ತಂದೆ ಒಬ್ಬರನ್ನೇ ಮಾಡುವುದಲ್ಲ, ಮಕ್ಕಳ ಜೊತೆ ತಂದೆ ಪ್ರತ್ಯಕ್ಷವಾಗಬೇಕು. ಹೇಗೆ ಸ್ಥಾಪನೆಯಲ್ಲಿ ಬ್ರಹ್ಮನ ಜೊತೆಯಲ್ಲಿ ವಿಶೇಷ ಬ್ರಾಹ್ಮಣರೂ ಸಹ ಸ್ಥಾಪನೆಯ ನಿಮಿತ್ತರಾದರೂ ಇದೇ ರೀತಿ ಸಮಾಪ್ತಿಯ ಸಮಯದಲ್ಲಿಯೂ ಸಹ ತಂದೆಯ ಜೊತೆ ಅನನ್ಯ ಮಕ್ಕಳೂ ಸಹ ದೇವರೂಪದಲ್ಲಿ ಸಾಕ್ಷಾತ್ ಅನುಭವ ಆಗುವರು. ಇದಕ್ಕಾಗಿ ಏನು ಹೇಳಿದೆವೋ ಈಗಿನಿಂದಲೇ ಪ್ರಾರಬ್ಧ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತರಾಗಿ ಚಿಕ್ಕ ಚಿಕ್ಕ ಮಾತುಗಳನ್ನು ಬಿಟ್ಟು ಬಿಡಿ. ಈಗ ಮೇಲೆ ಹೇಳಿ ಶ್ರೇಷ್ಠ ಸ್ಥಿತಿಯನ್ನು ಪಡೆದುಕೊಳ್ಳಿ. ವಿಶೇಷ ಪ್ರಾರಬ್ಧದ ಸ್ವರೂಪದ ಸಾಕ್ಷಾತ್ಕಾರವನ್ನು ಸ್ವಯಂ ಮಾಡಿ ಹಾಗೂ ಅನ್ಯರಿಗೂ ಮಾಡಿಸಿ. ತಿಳಿಯಿತೇ? ಈಗ ಎಲ್ಲರೂ ತಮ್ಮ ಆನಂದ ಸ್ವರೂಪದಲ್ಲಿ ಒಂದು ಸೆಕೆಂಡಿಗಾಗಿ ಸ್ಥಿರರಾಗಲು ಸಾಧ್ಯವೇ? ಏಕೆಂದರೆ ಅಂತ್ಯದಲ್ಲಿ ಒಂದು ಸೆಕೆಂಡಿನ ಸೀಟಿ ಒಡೆಯಲಾಗುತ್ತದೆ. ಈಗಿನಿಂದಲೇ ಇದರ ಅಭ್ಯಾಸ ಮಾಡಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಕರ್ಮ ಯೋಗದ ಸ್ಟೇಜ್ನ ಮುಖಾಂತರ ಕರ್ಮ ಭೋಗದ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ವಿಜಯಿ ರತ್ನ ಭವ. ಕರ್ಮ ಯೋಗಿಯಾಗುವುದರಿಂದ ಶರೀರದ ಯಾವುದೇ ಕರ್ಮ ಭೋಗ ಭೋಗಿಸುವ ಅನುಭವ ಮಾಡಿಸುವುದಿಲ್ಲ. ಮನಸ್ಸಿನಲ್ಲಿ ಯಾವುದಾದರೂ ರೋಗವಿದ್ದಲ್ಲಿ ರೋಗಿ ಎಂದು ಹೇಳಲಾಗುವುದು. ಒಂದು ವೇಳೆ ಮನಸ್ಸು ನಿರೋಗಿಯಾಗಿದ್ದಲ್ಲಿ ಸದಾ ಆರೋಗ್ಯವಾಗಿರುವಿರಿ. ಕೇವಲ ಶೇಷಶಯ್ಯದ ಮೇಲೆ ವಿಷ್ಣುವಿನ ಸಮಾನ ಜ್ಞಾನದ ಸ್ಮರಣೆ ಮಾಡುತ್ತಾ ಹರ್ಷಿತರಾಗಿರುತ್ತಾ ಇರಿ. ಮನನ ಶಕ್ತಿಯ ಮೂಲಕ ಇನ್ನೂ ಸಾಗರನ ತಳದಲ್ಲಿ ಹೋಗುವ ಚಾನ್ಸ್ ಸಿಗುವುದು. ಈ ರೀತಿಯ ಕರ್ಮಯೋಗಿಯೇ ಕರ್ಮ ಭೋಗದ ಮೇಲೆ ವಿಜಯ ಪ್ರಾಪ್ತಿ ಮಾಡಿ ವಿಜಯಿ ರತ್ನ ಆಗುತ್ತಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸಾಹಸವನ್ನ ಜೊತೆ ಮಾಡಿಕೊಂಡಲ್ಲಿ ಎಲ್ಲ ಕರ್ಮದಲ್ಲಿಯೂ ಸಫಲತೆ ಸಿಗುತ್ತೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.